ಫೋನ್ ಹಾಕಿದಾಗ ಅವಳು ಅದೇ ಹೇಳಿದ್ದು ಆಕ್ಚುಲಿ ಅವಳಿಗೆ ಬಿತ್ತಂತೆ ಬೆಳ್ಳಿ ತಾನು ತಿನ್ಬೇಕು ಅಂತ ಕೆಲವೊಂದು ನಾನು ಕೊಟ್ಟಿರೋದು ಯಾರ್ಗಾದ್ರು ಕೊಟ್ಟಿರೋದಿರ್ಬೋದು ಯಾರಿಗಾದ್ರು ಸ್ಟನ್ ಹಾಕೋದಿರ್ಬೋದು ಇಲ್ಲ ಮಾತಾಡಿದ್ರೆ ಇವಾಗ ತಾನೇ ತಿಳ್ಕೊಂಡ್ರಿ ನಾನು ಹಂಗೆ ಮಾಡಿದೆ ಅನ್ನೋದು ಆಮೇಲೆ ನನ್ ಮನ್ಸಲ್ಲಿ ಇಟ್ಟು ಇದು ನಿನ್ ಕೊಟ್ಟಿದ್ದು ತುಂಬಾ ಅಂದ್ರೆ ತುಂಬಾ ಇದಾಯ್ತು ಅಂತ ಅತ್ಕೊಂಡ್ಲವತ್ತು ನನ್ಗೆ ಬಹಳ ಖುಷಿ ಆಯ್ತು ಅಂತ ಅದೇನೋ ಭಗವಂತನು ಆ ಟೈಮ್ ಕಾದು ಓಕೆ ಯೇಳ್ತಾನೆ ಅಪ್ಪ ಅಣ್ಣ ಹೇಳಕೊಂಡ್ ಅಷ್ಟೇ ಅವರು ಇವತ್ತು ಸಹ ನೋಡಿ ಎಲ್ಲಾ ವಿಡಿಯೋದಲ್ಲೂ ಹೇಳೋವರೆ ನನಗೆ ತುಂಬಾ ಖುಷಿ ಆಯ್ತು ಅವ್ರು ಕೊಟ್ಟಿದ್ದು ನಾನು ಇವತ್ತು ಸಹ ಬೆಳಿ ತಟ್ಟೆಲ್ಲ ಊಟ ಮಾಡ್ತಿದ್ದೀನಿ ಅಂತ ನೆನ್ನೆಲೂ ಸಹ ಹೇಳಿದಾರ ಅಣ್ಣ ಅವರ ಮನಸಲ್ಲಿ ಅನ್ಕೊಂಡ್ರಂತೆ ಅದೇ ತರನೇ ತಗೊಂಡ್ ಕೊಟ್ಟಿದಿರಲ್ಲ ಅದು ಎಲ್ಲ ಅದನ್ನೇ ನಾನು ಹೇಳೋದಣ್ಣ ಕೆಲವೊಂದು ಸಿಕ್ಸ್ ಸೆನ್ಸ್ ಅಂತಾರೆ ಎಸೆನ್ ಏನು ಏನೋ ಮನದ ಕಟಾಲಿಯ ಏನೋ ಅಂತಂಗೀಯಾ ಆಮೇಲೆ ಸುಮಾರು ನನ್ಕ್ ಇದಂತೂ ನೆಡ್ದೋಯ್ತಣ್ಣ ಆಮೇಲೆ ನಾನು ಅಷ್ಟೇ ಇಂಥವರ್ಗ್ ಯಾರ್ಕ ಫೋನ್ ಮಾಡ್ಬೇಕಪ್ಪಾ ಇಲ್ಲಿ ಇಂಥವರ್ ಮಾತಾಡ್ಸಬೇಕಂದ್ರೆ ಇಲ್ಲಿ ಅವ್ರ್ ಸಿಕ್ಕೋದು ಅವ್ನಕ ಇಲ್ಲ ಫೋನ್ ಅಲ್ಲಿ ಮಾತಾಡೋದು ಇದು ನಡೆದೈತೆ ಕನೆಕ್ಟ್ ಆಗುತ್ತೆ ಅಲ್ಲ ಏನ್ ಗೊತ್ತಣ್ಣ ಇಲ್ಲಿ ಬೈ ಹಾಟ್ಲಿ ನಾವ್ ಯಾರೇ ಬರ್ಲಿ ವಿಶ್ ಮಾಡೋದು ಅಷ್ಟೇ ಅಣ್ಣ ದಯ್ವಿಟ್ಟು ನಾನ್ ಎಲ್ರಿಗೂ ಹೇಳೋದಾದೇ ಯಾರ್ಕಾದ್ರು ನಾವ್ ಅರ್ಸಿದ್ರೆ ಮನಸಾರ ಹರಿಸ್ತ್ರಿ ಬಲಸ್ತಾದೆ ಅವನು ಸಾರ ಮಾಡ್ಬೇಕು ಏನೇ ಆಗ್ಲಿ ಕೆಲ್ಸ ಆಗ್ಲಿಕ್ಕೆ ಕಾರ್ಯ ಆಗಲಿ ಮನಸಾರ ಮಾಡಿದಾಗ ಅದಕ್ಕೆ ಫಲಾನು ಫಲ ಲಾನುಫಲ ಭಗವಂತನು ಅದೇ ಹೇಳೋದು ಶ್ರಮ ಇರಬೇಕು ಮನೆ ನಂಗೆ ಮುಲ್ಕೊಂಡಿದ್ದು ಅವನ ಹಂಗೆ ಇವಳು ಹಿಂಗೆ ಅಂತ ಹೇಳೋ ಬದಲು ಅವನ ಹಂಗೆ ಆದ್ರೆ ಅವನ್ ಪಾಡು ಹೌದು ಅವ್ಳ ಹಂಗಾದ್ರೆ ಅವಳು ಪಾಡು ನಿಂದೇನ್ ಗುರು ಜೀವನದಲ್ಲಿ ಅವ್ರನ್ನ ಇವ್ರನ್ನ ಪ್ರಶ್ನೆ ಮಾಡ್ಕೊಂಡೇ ಬದ್ಕೊಂಡ್ ಬಂದ್ಬಿಟ್ರೆ ಹೌದಣ್ಣ ನಾವು ನಮ್ ಕಷ್ಟಾರ್ಜಿತ ನಾವ್ ಮಾಡ್ಬೇಕು ಫಲಾನು ಫಲ ಭಗವಂತ ಹೌದು ಅಲ್ವಾ ಇವತ್ ನೀವು ವಿಡಿಯೋ